ಸಬ್ ರಿಜಿಸ್ಟರ್ ಕಚೇರಿಯನ್ನ ಎಪಿಎಂಸಿ ಆವರಣಕ್ಕೆ ಸ್ಥಳಾಂತರಿಸಬಾರದು ಎಂದು ವಕೀಲ ಕೆಎಂ ದೇವರಾಜ್ ಒತ್ತಾಯಿಸಿದ್ದಾರೆ. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಸ್ತುತ ಸಬ್ ರಿಜಿಸ್ಟರ್ ಕಚೇರಿ ವಿನೋಬನಗರ ಪೊಲೀಸ್ ಚೌಕಿ ಬಳಿ ಬಾಡಿಗೆ ಕಟ್ಟಡದಲ್ಲಿಯೇ ಕಾರ್ಯನಿರ್ವಹಿಸ್ತಾ ಇದೆ. ಆದರೆ ಈ ಕಚೇರಿಯನ್ನ ರೈತರಿಗಾಗಿಯೇ ಮೀಸಲಿರುವ ಎಪಿಎಂಸಿ ಆವರಣಕ್ಕೆ ಸ್ಥಳಾಂತರಿಸಲಾಗ್ತಿದೆ. ಈಗಿರುವ ಕಟ್ಟಡ ಬಾಡಿಗೆಗಿಂತ ದುಪ್ಪಟ್ಟು ಬಾಡಿಗೆ ನೀಡುವ ಎಪಿಎಂಸಿ ಆವರಣದಲ್ಲಿನ ಕಟ್ಟಡಕ್ಕೆ ಕಚೇರಿಯನ್ನ ಸ್ಥಳಾಂತರಿಸಲು ಹೊರಟಿರೋದು ಸಂಪೂರ್ಣ ಅವೈಜ್ಞಾನಿಕವಾಗಿದೆ ಎಂದರು. ಇನ್ನು ಎಪಿಎಂಸಿ ಕಚೇರಿ ಮತ್ತು ಆವರಣ ರೈತರಿಗಾಗಿಯೇ ಮೀಸಲಿರುವ ಜಾಗ.
ಇದಕ್ಕೆಲ್ಲ ಅವಕಾಶ ಇದೆ,
ಇದು ಸೀ ಅದು ಅದಕ್ಕೆ ಮಾತ್ರ ಸೀಮಿತವಾಗಿರಬೇಕು. ಆದರೆ ಸಬ್ ರಿಜಿಸ್ಟರ್ ಕಚೇರಿಯನ್ನ ಈ ಆವರಣಕ್ಕೆ ಸ್ಥಳಾಂತರಿಸದೆ ಬೇರೆ ಎಲ್ಲಿಯಾದರೂ ಅನುಕೂಲವಾಗುವ ಸ್ಥಳಕ್ಕೆ ಬದಲಾಯಿಸಿದರೆ ಒಳ್ಳೆಯದು ಎಂದು ಹೇಳಿದರು.
ಆತ್ಮೀಯ ಪತ್ರಕರ್ತ ಬಂದ ಬಾಂಧವರೇ, ಇಷ್ಟೊತ್ತು ನಮ್ಮ ಪತ್ರಿಕಾಗೋಷ್ಠಿಯನ್ನು ಆಲಿಸಿ.
ಇದಕ್ಕೆಲ್ಲ ಅವಕಾಶ ಇದೆ. ಆದರೆ ಇಂಥದನ್ನೆಲ್ಲ ತಪ್ಪಿಸೋದಕ್ಕೆ ಏನೇನೋ ಚಿತಾವಣೆಗಳು ನಡೀತಾ ಇದ್ದಾವೆ. ಆದ್ದರಿಂದ ಇದನ್ನು ಏನು ಬೇರೆ ಕಡೆ ಏನು ಶಿಫ್ಟ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ ಎ ಪಿ ಎಮ್ ಸಿ ಯಾರ್ಡ್ಗೆ, ಅದನ್ನು ಮೊದಲೇ ನಿಲ್ಲಿಸಬೇಕು. ಸ್ವಂತ ಸರ್ಕಾರದ ಕಟ್ಟಡಗಳು ಎಲ್ಲಿದೆ ಅಲ್ಲಿ ಗುರುತಿಸಿ ಈ ಒಂದು ಕಚೇರಿಯನ್ನು ಪ್ರಾರಂಭ ಮಾಡಬೇಕು. ಸಾರ್ವಜನಿಕರಿಗೆ ಅದರಲ್ಲೂ ಹೆಚ್ಚು ಅನುಕೂಲ ಆಗೋ ರೀತಿಯಲ್ಲಿ ಆ ಸ್ಥಳವನ್ನು ಗುರುತಿಸಬೇಕು. ಈಗ ಇರ್ತಕ್ಕಂಥ ರೇಷನ್ ಕಾರ್ಡು ಆ ಒಂದು ಇದನ್ನು ನೋಡಿಬಿಟ್ರೆ ಹೇಳಿ, ಹಾಂ, ಅದು ರೇಷನ್ ಕಾರ್ಡ್ ಒಂದು ಅಂಗಡಿ ಇದು ಇಲಾಖೆ ಗೋಪಾಳದಲ್ಲಿದೆ.
ಸಾಕು ಸಾಕು
ಅಲ್ಲಿಗೆ ಹೋಗೋದಕ್ಕೆ ಭಾಳ ತೊಂದರೆ ಆಗ್ತಿದೆ. ಯಾಕಂದರೆ ಇದೇ ಈ ವ್ಯಾಪ್ತಿಯಲ್ಲಿ ಬರೋದ್ರಿಂದ ಅದನ್ನು ಹೇಳ್ತಾ ಇದ್ದೀನಿ ನಾನು. ಇವೆಲ್ಲವೂ ಕೂಡ ಜನಸಂದಣಿ ಮತ್ತು ಬಸ್ಸಿನ ವ್ಯವಸ್ಥೆ ಇರ್ತಕ್ಕಂಥ ಪ್ಲೇಸ್ನಲ್ಲಿ ಮಾಡಬೇಕು. ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕು. ಜಿಲ್ಲಾಧಿಕಾರಿಗಳು ಕೆಲವೊಂದು ಅಧಿಕಾರಿಗಳು ಹೇಳಿದ ಕೂಡಲೇ ತಲೆ ಅಲ್ಲಾಡಿಸೋದಲ್ಲ, ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ನೋಡಬೇಕಾಗತ್ತೆ. ಇದನ್ನು ನೋಡದೇ ಇದ್ದಾಗ ಇವೆಲ್ಲ ಅವಾಂತರಗಳು ನಡಿ ನಡೀತಾವೆ.
ಸಾಕು.
ಹೇಳ್ತಾರೆ, ಒಂದು ನಿಮಿಷ ಅವ್ರಿಗೆ ಗಮನ ಹೇಳ್ತಾರೆ ನೋಡಿ.
ಇದರಲ್ಲಿ ಇಲ್ಲಿ ರಾಜ್ಯ ಸರ್ ಎರಡನೇ ಪ್ರತಿವಾದಿ, ಜಿಲ್ಲಾಧಿಕಾರಿಗಳಾದಂಥವರು ಮೂರನೇ ಪ್ರತಿವಾದಿ, ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಮತ್ತು ಸಬ್ ರಿಜಿಸ್ಟ್ರಾರ್ ನಾಲ್ಕು ಕ್ರಮವಾಗಿ ಮತ್ತು ನಾಲ್ಕು ಮತ್ತು ಐದನೇ ಪ್ರತಿವಾದಿ, ಕೃಷಿ ಉತ್ಪನ್ನ ಮಾರುಕಟ್ಟೆಯ ಕಾರ್ಯದರ್ಶಿ ಏನಿದ್ದಾರೆ ಅವರು ಆರನೇ ಪ್ರತಿವಾದಿಯಾಗಿ ದಾಖಲು ಮಾಡಲಾಗಿದೆ ಓ ಎಸ್ ನಂಬರ್ ಇನ್ನೂರ ಎಂಬತ್ಮೂರು ಬಾರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಹದಿಮೂರು ಜನ ವಾದಿಗಳು, ಅಂದ್ರೆ ಹದಿಮೂರು ಜನ ವಾದಿಗಳಲ್ಲಿ ರೈತರು,
ಅಥವಾ ಏನು?
ಅಲ್ಲ, ಸಾರ್ವಜನಿಕ ಸಿ- ಹಿತಾಸಕ್ತಿ ಉಳ್ಳವರು. ಅಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅಂದರೆ ಪಬ್ಲಿಕ್ ಇಂಟ್ರೆಸ್ಟ್. ಯಾರು ಬೇಕಾದರೂ ಅದಕ್ಕೆ ಪಬ್ಲಿಕೇಶನ್ಸ್ ಸಿ ಪಿ ಸಿ ಪ್ರಕಾರ ಆರ್ಡರ್ ಒನ್ ರೂಲ್ ಏಯ್ಟ್ ಕೆಳಗೆ ಯಾರು ಈ ಸರ್ಕಾರಿ ಆಸ್ತಿಗಳನ್ನ ಸಾರ್ವಜನಿಕ ಹಿತಾಸಕ್ತಿಯನ್ನು ಉಳಿಸ್ಕೊಳ್ಳಲು ಇಷ್ಟಪಡ್ತಾರೆ, ಅವರು ಬೇಕಾದರೆ ವಾದಿಗಳಾಗಿ ಬಂದು ಜಾಯಿನ್ ಆಗ್ಬೋದು ಅಥವಾ ಪ್ರತಿವಾದಿಗಳಿಗೆ, ಅಂದರೆ they're having any interest claiming their right, personal rights ಇದ್ದರೆ ಬೇಕಾದರೆ ಪ್ರತಿವಾದಿಗಳನ್ನಾಗಿ ಬಂದು ಅದರೊಳಗೆ ಸೇರ್ಪಡೆಗೊಳ್ಬೋದು ಅಂತ ಹೇಳಿ ಅದಕ್ಕೆ ಪಬ್ಲಿಕೇಶನ್ಸ್ ವಿಜಯ ಕರ್ನಾಟಕ ಪೇಪರಿಗೂ ಸಹ ಪಬ್ಲಿಕೇಶನ್ಸನ್ನ as per the order of the court.
ಅಲ್ಲ, ಪತ್ರ ಬರಹಗಾರರು ಇದಾರ ಇದರಲ್ಲಿ?
ಇಲ್ಲ ಅಲ್ಲ, ಪ ಇಲ್ಲಿ ಪತ್ರಕರ್ತರನ್ನ ಇದು ಸೇರಿಸ್ಕೊಂಡಿಲ್ಲ. ಆದರೆ ಅವರು ವೈಯಕ್ತಿಕ ಇಲ್ಲಿ ಅವ್ರದ್ದು ಹೋರಾಟಕ್ಕೂ ಇದಕ್ಕೆ ಸಂಬಂಧ ಇಲ್ಲ.
ಅವ್ರದ್ದು ಹೋರಾಟ ನಡೀತಾ ಇತ್ತಲ್ಲ.
ಇಲ್ಲಿ ಮುಖ್ಯ ಉದ್ದೇಶ ಸಾರ್ವಜನಿಕರು ಮತ್ತು ರೈತರು. ಏನು ಸುಮಾರು ಒಂಬತ್ತು ಜನ ರೈತರಿದ್ದಾರೆ.
ಶಿಫ್ಟ್ ಆಗ್ಲಿಕ್ಕೆ ನಿಮ್ ತೊಂದರೆ ಇಲ್ಲ, ಶಿಫ್ಟ್ ಆಗಬೇಕು, ಆದರೆ
ಶಿಫ್ಟ್ ಅಂದ್ರೆ ಎ ಪಿ ಎಂ ಸಿ ಆವರಣನ ಬಿಟ್ಟು.
ಸರ್ಕಾರಿ ಕಟ್ಟಡಕ್ಕೆ ಶಿಫ್ಟ್ ಆಗಬೇಕು.
ಕರ್- ಸರ್ಕಾರಿ ಕಟ್ಟಡ
ಜನರಿಗೆ ಅನುಕೂಲ ಆಗುವ ಪ್ಲೇಸಲ್ಲಿ ಇರಬೇಕು.
ಈಗಿರೋ ಕಟ್ಟಡ ಎಷ್ಟು?
ಬೇಡ, ನಾನು ಹೇಳೋದು ಅಂದ್ರೆ ವಾದಿಗಳು ಏನು ಕೇಸ್ ಹಾಕಿರ್ತಾರೆ, ರೈತರ ಹಿತಾಸಕ್ತಿ, ರೈತರಿಗೋಸ್ಕರ ರಿಸರ್ವ್ ಆಗಿರ್ತಕ್ಕಂಥ ಜಾಗವನ್ನು ಹೊರತುಪಡಿಸಿ ಏನು ಎ ಪಿ ಎಂ ಸಿ ಆವರಣ ಇದೆ, ಸೆಕ್ಷನ್ ಫೋರ್ ಫೈವ್ ಪ್ರಕಾರ ರಿಸರ್ವ್ಡ್ ಫಾರ್ the agriculture, ಕೃಷಿ ಉತ್ಪನ್ನ ಮತ್ತು ಅದಕ್ಕೆ ಆ, ಪೂರಕವಾದಂಥ ಬೀತ ಬಿತ್ತನೆ ಬೀಜಗಳು, ಕೃಷಿ ಉಪಕರಣಗಳು.
ಅದಕ್ಕಿಂತ ಮುಂಚೆ ಸರ್, ಆರ್ ಟಿ ಒ ಆಫೀಸಲ್ಲಿ ಇತ್ತು.
ಹಾ. ಎಲ್ಲಿ?
ಅಲ್ಲಿ.
ಎ ಪಿ ಎಂ ಸಿ ಒಳಗಿತ್ತು. ಅದು ಕೂಡ ತಪ್ಪು.
ಅದು ಸಹ ತಪ್ಪು. ಅದು ಅದ್ರ ಬಗ್ಗೆ ಯಾ ಯಾರು ಅಂದ್ರೆ ಸಾರ್ವಜನಿಕರು ಬರ್ಬೇಕಾಯ್ತು, ಮುಂದೆ ಬರಲಿಲ್ಲ.
ಈ ತರದ ವಾಯ್ಸ್ ಯಾವುದು ಬರಲಿಲ್ಲ.
ಡಿ ಸಿ ಆಫೀಸ್ ಇತ್ತು.
ಹೌದು, ಅದು ಡಿ ಸಿ ಆಫೀಸ್ ಅಂದ್ರೆ ಅಲ್ಲ, ಅಡ್ಮಿನಿಸ್ಟ್ರೇಟಿವ್ ಆಫೀಸ್ ಬೇರೆ, ಕಮರ್ಷಿಯಲ್ ಆಕ್ಟಿವಿಟೀಸ್ ಬೇರೆ.
ಇತ್ತಿತ್ತು.
ಸರ್, ಇಲ್ಲಿ ಎ ಪಿ ಎಂ ಸಿಯಲ್ಲಿ ಕಮರ್ಷಿಯಲ್ಲು ಇದೆ, ದಿನಸಿ ಅಂಗಡಿಗಳು ಎಲ್ಲ, ಹೋಲ್ಸೇಲ್ ಅಂಗಡಿಗಳು.
ಅದ್ ಮಾಡಬಾರ್ದು. Actually A P M C act ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥದ್ದು. ಅಂದ್ರೆ ಈ ವಿಚಾರ ತಮ್ಮಲ್ಲಿ ಈಗ ನನಗೆ ಗೊತ್ತಾಗ್ತಾ ಇದೆ. ಕೃಷಿ ಕೃಷಿಗೆ ಸಂಬಂಧಪಟ್ಟಂತಹ ಪೂರಕ ಸಂಸ್ಥೆಗಳೇನಿದ್ದಾವೆ, ಬಿತ್ತನೆ ಬೀಜ, ಆ, ರಸಗೊಬ್ಬರಗಳು, ಕೃಷಿ ಯಂತ್ರೋಪಕರಣಗಳು, ಆ, ತರಕಾರಿ ಮಾರುಕಟ್ಟೆಗಳು, ರಫ್ತು ಮತ್ತು ಆಮದು, ಏನು ಕೃಷಿಗೆ ಸಂಬಂಧಪಟ್ಟಂತೆ ರೈತರ ಹಿತಾಸಕ್ತಿಗೋಸ್ಕರನೇ A P M C yard ಕಾನೂನು ಮಾಡಿ ಅದನ್ನು ಯಾರ್ಡ್ ಅಂತ ಡಿಕ್ಲೇರ್ ಮಾಡಿದ್ದಾರೆ.
ಯಂತ್ರೋಪಕರಣ.
ಅದರಲ್ಲಿ ಕೃಷಿಗೆ ಸಂಬಂಧಪಟ್ಟು ಬಿಟ್ಟಂಥ ಯಾವುದೇ ಚಟುವಟಿಕೆಗಳನ್ನು, ಇನ್ನಿತರ ಯಾವುದೇ ಚಟುವಟಿಕೆಗಳನ್ನು ಮಾಡೋ ಹಾಗಿಲ್ಲ. ಅಂದರೆ ಈ ಹಿಂದೆ ಯಾರು ಸಾರ್ವಜನಿಕರು ಮುಂದೆ ಬಂದು ಆರ್ ಟಿ ಒ ಆಫೀಸ್ನಾಗಲಿ ಬೇರೆ ಬಿಸ್ನೆಸ್ ಕಮರ್ಷಿಯಲ್ ಟ್ರಾನ್ಸಾಕ್ಷನ್ ಮಾಡ್ತಕ್ಕಂಥ ಕಂಡು ಯಾರು ಬೇಕಾದ್ರೂ ಹಾಕಿದ್ರು ಸಹ ಅದನ್ನು ಸಹ ಪ್ರತಿನಿಧಿಸಬಹುದಾಗಿತ್ತು.
ಅಲ್ಲ ಸರ್, ಐವತ್ತಕ್ಕಿಂತ ಹೆಚ್ಚು ಮಳಿಗೆಗಳು ಕಟ್ ಬಾಡಿಗೆ ಕೊಟ್ಟಿದ್ದಾರೆ. ಅದು ಕೃಷಿಗೆ ಸಂಬಂಧಪಟ್ಟಿದ್ದು ಯಾವ್ದಾದ್ರು ವಸ್ತು?
ಅದ್ರ ವಿಚಾರ ನನಗೆ ಗೊತ್ತಿಲ್ಲ. ಬೇಕಾದ್ರೆ ಅದರಲ್ಲೂ ಸಹ ಅದನ್ನು ಸಹ ನಿರ್ಮೂಲನೆ ಮಾಡಲಿಕ್ಕೆ ರೆಪ್ರೆಸ್
ನಿರ್ಮೂಲನೆ ಮಾಡಿದ್ರೆ ಎ ಪಿ ಎಂ ಸಿ ಏನು ಬೋರ್ಡ್ ಇದೆಯಲ್ಲ, ಮತ್ತೆ ಲಾಸ್ ಆಗ್ಬಿಡುತ್ತೆ.
ಹಾ.
ಈಗ ರೈತರು ಬಂದು ರೈತರು
ಅದು ಅದು ಹಾ ಅದು A P M C yard ಏನು ಕಾನೂನು ಪ್ರಕಾರ ಏನು ಅಸ್ತಿತ್ವಕ್ಕೆ ಬಂದಿದೆ, ಅದು ಲಾಭಾಂಶಕ್ಕೋಸ್ಕರ ನಿ- ಸೃಷ್ಟಿ ಅಥವಾ ಎಸ್ಟಾಬ್ಲಿಷ್ಮೆಂಟ್ ಆಗಿದ್ದಲ್ಲ. ರೈತರ ಹಿತಾಸಕ್ತಿಗೆ, ರೈತರಿಗೆ ಯಾವುದೇ ಧಕ್ಕೆ ಆಗುವ, ರೈತರಿಗೋಸ್ಕರ ಮುಡಿಪಾಗಿರ್ತಕ್ಕಂಥದ್ದು ಆಸ್ತಿ.
ಅಲ್ಲಲ್ಲ, ಬಂದಿರೋ ಲಾಭ ರೈತರಿಗೆ ಬಳಸ್ತಾರೆ.
ಅದು ಬಳಸೋದು ಬಿಡೋದು ಅಂದ್ರೆ ಅಗ್ರಿಕಲ್ಚರ್ಲೇ ಮಾಡ್ಬೋದು, ಅಂದ್ರೆ ಕಮರ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಮಾಡಬಾರ್ದು ಅಂತಾನೆ.
ರಸ್ತೆ ಅಭಿವೃದ್ಧಿ ಇರ್ಬೋದು, ರಸ್ತೆ ಅಭಿವೃದ್ಧಿ ಇರ್ಬೋದು, ಗ್ರಾಮಾಂತರದಲ್ಲಿ ಮಾಡ್ಬೋದು.
Apart from that apart from that section nine B inserted new ಅಂತ ಏನಿದೆ, ಈವನ್ ರೈತರಿಗೋಸ್ಕರನೇ ಯಾವುದೇ ಕೃಷಿ ಮಳಿಗೆಗಳನ್ನ ಆಮದು ಅಥವಾ ರಫ್ತು ಮಾಡ್ಲಿಕ್ಕಾದ್ರೂ ಸಹ there should be a public auctions.
ಅಲ್ಲ, ಎ ಪಿ ಎಮ್ ಸಿನೇ ಅಲ್ಲಾಡ್ತಾ ಇದೆಯಲ್ಲ ಸರ್ ಬೇಸಿಗೆ.
ಅದು ಅಲ್ಲ, ಅದು ಇರ್ಬೋದು, ಬಟ್ ಯಾಕಂದ್ರೆ ಕಾನೂನಿಗೆ ವಿರುದ್ಧ ಯಾವುದು ಮಾಡ್ಬಂದ್ರೆ ಪಬ್ಲಿಕ್ ಸಾರ್ವಜನಿಕರು ಇದನ್ನ ಪ್ರಶ್ನೆ ಮಾಡಬೇಕು. ಅದಕ್ಕೆ ಬರಲಿಲ್ಲ ಅಂದ್ರೆ ಸೂಕ್ತ ಸಕ್ಷಮ ಪ್ರಾ ಪ್ರಾಧಿಕಾರದಲ್ಲಿ.